ಶಿರಾ ನಗರಸಭೆ ಅಧ್ಯಕ್ಷರಾಗಿ ಜಿಶಾನ್ ಮಹಮೂದ್ ಪೌರ ಕಾರ್ಮಿಕರ ದಿನ ಅಧಿಕಾರ ಸ್ವೀಕಾರ ಮಾಡಿದರು. ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ಕೂಡ ಅಧಿಕಾರ ಸ್ವೀಕರಿಸಿದರು. ದೆಹಲಿಯ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು. ಸಿರಾ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಶಂಕರಪ್ಪ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ ಖಾನ್, ನಗರಸಭೆ ಸದಸ್ಯರಾದ ಎಸ್ಎಸ್ ಅಜಯ್ ಕುಮಾರ್, ಬುರಾನ್ ಮೊಹಮ್ಮದ್, ಮೊಹಮ್ಮದ್ ಜಾಫರ್, ಎಸ್ಎಲ್ ರಂಗನಾಥ್, ನಸ್ರುಲ್ಲಾ ಖಾನ್, ಅಬ್ದುಲ್ ಖಾದರ್, ಫಯಾಜ್, ಕೃಷ್ಣಮೂರ್ತಿ, ನಗರಸಭೆ ನಾಮಿನಿ ಸದಸ್ಯರಾದ ಸುಶೀಲಾ ವಿರೂಪಾಕ್ಷ, ಎಸ್ಎನ್ ಮಹೇಶ್ ಕುಮಾರ್, ಧ್ರುವಕುಮಾರ್, ರೆಹಮತ್ ಶರೀಫ್, ಮುಖಂಡರಾದ ಫರ್ಹಾನ್, ನಗರಸಭೆ ಮಾಜಿ ಸದಸ್ಯ ಹಬೀಬ್ ಖಾನ್, ಆಶ್ರಯ ಸಮಿತಿ ಸದಸ್ಯ ನೂರುದ್ದೀನ್, ನಗರಸಭೆ ಆಯುಕ್ತ ರುದ್ರೇಶ್ ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಮಾಡಿದ್ದೀವಿ. ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಥವಾ ಯಾವುದೇ ಜನಪ್ರತಿನಿಧಿ ಆದರೂ ಕೂಡ ನಾವೆಲ್ಲರೂ ಒಂದೇ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ, ನಾವು ಜನಸೇವಕರು, ಜನರನ್ನ ಸೇವೆ ಮಾಡೋದಕ್ಕೋಸ್ಕರ ಕುರ್ಚಿಯಲ್ಲಿ ಕೂತಿರ್ತಕ್ಕಂಥದ್ದು. ಕುರ್ಚಿಯಲ್ಲಿ ಕೂರಿಸಿರ್ತಕ್ಕಂಥವ್ರು ಜನರೇ ವಿನಃ ನಮ್ಮ ವ್ಯವಸ್ಥೆ ಇವತ್ತು ಕೂರಿಸಿದೆ. ಆದರೆ ಜನರಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಒಂದು ಸಂತೋಷ ಪಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಚುನಾವಣೆ ಆಗಿ ಮೂರ್ನಾಲ್ಕು ದಿವಸದಲ್ಲೇ ಒಂದು ವಿಶೇಷವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಆಯುಕ್ತರು ಸೇರಿಕೊಂಡು ಕಸವನ್ನು ಗುಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸ್ವಚ್ಛತೆಯ ಕೆಲಸ. ಮಹಾತ್ಮ ಗಾಂಧೀಜಿಯವರು ಕರ್ನಾಟಕಕ್ಕೆ ಬಂದು ಇಲ್ಲಿಗೆ ನೂರು ವರ್ಷ ಆಯಿತು. ಅವರ ನೆನಪಿನಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥದ್ದು ಸಂಕ ಸರ್ಕಾರದ ಸಂಕಲ್ಪ. ಅದರ ಜೊತೆಯಲ್ಲಿ ಇವತ್ತು ಅದನ್ನು ಯಾರೂ ಕೂಡ ಹೇಳದೇ ಇದ್ದರೂ ಕೂಡ ಆ ಸ್ವಚ್ಛತೆಯ ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡಿದ್ದಾರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಆಯುಕ್ತರೆಲ್ಲರೂ ಕೂಡ. ಇವತ್ತು ಇದೇ ರೀತಿಯಾಗಿ ಸೌಹಾರ್ದಯುತವಾಗಿ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಜನರ ಅಭಿವೃದ್ಧಿಯ ಪಟ್ಟಣದ ಅಭಿವೃದ್ಧಿಯ ಮುಖ್ಯ, ಸೌಲಭ್ಯಗಳು ಮುಖ್ಯ ಅಂತಕ್ಕಂಥ ದೃಷ್ಟಿನಲ್ಲಿ ಕೆಲಸ ಮಾಡಲಿ ಅಂತೆಲ್ಲ ಆಶಿಸೋ ಜೊತೆಗೆ ಎಲ್ಲ ಒಂದು ಕಡೆಗೆ ಜನರುಗಳಿಗೆ ಕಿರುಕುಳ ಆಗ್ತಾ ಇದೆ. ಆ ಕಿರುಕುಳ ಆಗ್ತಾ ಇರ್ತಕ್ಕಂಥದ್ದು ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸಬೇಕು. ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರವಾಗಿರ್ತಕ್ಕ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ಕೊಡೋದಕ್ಕೆ ಎಲ್ಲ ರೀತಿಯಾದಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಅನೇಕ ವಿಚಾರಗಳಿದೆ. ಇವತ್ತು ಕೆ ಡಿ ಪಿ ಸಭೆಯೂ ಕೂಡ ಇದೆ. ತದನಂತರ ಕೆಲವು ಅನೌನ್ಸ್ ಅನೌನ್ಸ್ಮೆಂಟ್ ಕೂಡ ನಾವು ಮಾಡೋರಿದ್ದೀವಿ. ನಗರದ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಿ ಅವರಿಬ್ಬರಿಗೂ ಕೂಡ ಶುಭವನ್ನು ಕೋರಿ ಶುಭಾಶಯಗಳನ್ನು ಹೇಳಿ ಒಳ್ಳೆಯ ಕೆಲಸವನ್ನು ಮಾಡಲಿ, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಎಲ್ಲರಿಗೂ ನಮಸ್ತೆ. ಈ ದಿವಸ ಪೌರ ಪೌರ ಕಾರ್ಮಿಕರ ದಿನಾಚರಣೆ, ಎಲ್ಲರಿಗೂ ಶುಭ ಆಗಲಿ. ಈ ದಿವಸ ನಾನು ಪೌರ ಪೌರ ಕಾರ್ಮಿಕರ ದಿನಾಚರಣೆ ದಿವಸನೇ ನಾನು ಚಾರ್ಜ್ ತಗೊಂಡಿದ್ದೀನಿ. ಆಮೇಲೆ ನಮ್ಮ ನಗರಸಭೆ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಸುಣ್ಣ ಬಣ್ಣ ಹೊಡೆದು ಎಲ್ಲ ನಗರಸಭೆ ಸ್ವಚ್ಛತೆಯಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಆಮೇಲೆ ನಮ್ಮ ಆಸೆ, ನನ್ನ ಆಸೆ, ನಮ್ಮ ಉಪಾಧ್ಯಕ್ಷರ ಆಸೆ, ನಮ್ಮ ಎಮ್ ಎಲ್ ಎರ ಆಸೆ, ನಮ್ಮ ಮೂವತ್ತೊಂದು ಜನ ಕೌನ್ಸಿಲರ್ ಎಲ್ಲರ ಆಸೆ, ನಮ್ಮ ಸಿರಾನು ಸುಂದರವಾಗಿ ಕಾಣಬೇಕು, ಸ್ವಚ್ಛತವಾಗಿ ಇರಬೇಕು. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬೇಕು. ಯಾರ ಯಾಕಂದ್ರೆ ನಮ್ಮ ಬರೀ ನಮ್ಮ ಕೈನಲ್ಲಿ ಆಗಲ್ಲ ಇದು. ಎಲ್ಲರೂ ಇದಕ್ಕೆ ಎಲ್ಲ ಸಿರಾ ಮಹಾ ಜನತೆ ಎಲ್ಲರೂ ಕೈ ಜೋಡಿಸಿ ಇದ್ರೇನೆ ಸಿರಾ ಕ್ಲೀನ್ ಆಗಿ ಸ್ವಚ್ಛತವಾಗಿ ಇರೋದಕ್ಕೆ ಆಗುತ್ತೆ ಇದೆ. ಆಮೇಲೆ ಅಕ್ಟೋಬರ್ ಎರಡಕ್ಕೆ ನಾವು ಅಂಬೇಡ್ಕರ್ ಕಾಲೋನಿಯಲ್ಲಿ ಮನೆ ಬಾಗ್ಲಿಗೆ ಮನೆ ಬಾಗ್ಲಿಗೆ ಈ ಸ್ವತ್ತು ಕೊಡ್ತಾ ಇದ್ದೀವಿ. ಹಕ್ಕುಪತ್ರ ಅಂಡ್ ಈ ಸ್ವತ್ತು ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಪರ ಪೌರ ಕಾರ್ಮಿಕರಿಗೆ ಆ ನಿವೇಶನನು ಆ ನಾವು ಸ್ಟಾರ್ಟ್ ಮಾಡಿ ಕೊಡ್ತೀವಿ. ಆಮೇಲೆ ಇನ್ನೊಂದು ಸಹಾಯವಾಣಿ, ಸಹಾಯವಾಣಿನೂ ನಾವು ಇಲ್ಲಿ ಅದರದ್ದು ಇದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಆದಷ್ಟು
ಆಮೇಲೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾರು ಬೇಕಾದರೂ ಫೋನ್ ಮಾಡಿ ಹತ್ತು ಇಪ್ಪತ್ತು ನಿಮಿಷ ಒಳಗಡೆ ಸಮಸ್ಯೆ ಏನೈತೆ ನಾವು ಖುದ್ದು ನಾವು ಕಮಿಷನರ್, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಅದು ಏನ್ ಮಾಡಬೇಕು ಅದು ಪರಿಹಾರ ನಾವು ನಾವು ಗೆದ್ದಿರೋ ನಾವು ಗೆದ್ದಿದ್ದೀವಿ.
ಪರಿಹಾರ.
ಇವಾಗ ಏನು ನಮ್ಮ ಏನು ಎನರ್ಜಿ ಐತೆ, ಇದೇ ಎನರ್ಜಿ ಎರಡೂವರೆ ವರ್ಷನೂ ಇರುತ್ತೆ ಎಲ್ಲ ಸಹಕಾರದಿಂದ.
ಖಾಸಗಿ ಬಸ್ ನಿಲ್ದಾಣ ಇದುವರೆಗೂ ರೆಡಿ ಆಗ್ಲೇ ಇಲ್ಲ ಅದು.
ಸರ್ ಖಾಸಗಿ ಅದು ಮೂಲೆ ಆಗ್ಬಿಡು ಸರ್, ಅದು ಸುಮಾರು ವರ್ಷದಿಂದ ಪೆಂಡಿಂಗ್ ಇದೆ.
ಅದು
ಅಲ್ಲ, ಅದಕ್ಕೆ ನಾನು ಮಾತಾಡಿದೀನಿ, ಕಮಿಷನರ್ ಅವ್ರಿಗೂ ಮಾತಾಡಿದೀನಿ, ಸಾಹೇಬ್ರು ನಮ್ಗೆ
ಬಸವಣ್ಣ ಕಾಲದಿಂದ ಪೆಂಡಿಂಗ್ ಇದೆ ಅದು.
ಅದು ಆಸ್ಫಾಲ್ಟ್ ರೆಡಿ ಆಗಿತ್ತು ಹಾಕಕ್ಕೆ, ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ಸಿ ಸಿ ರೋಡ್ಗೆ ಈಗ
ಹೇಳಿದ್ದಾರೆ.
ಇದು ಯಾಕಂದ್ರೆ ಟಾರ್ ರೋಡ್ ಬೇಡ, ಅಲ್ಲಿ ಟಾರ್ ರೋಡ್ ಹಾಕಿದ್ರೆ ತಿರ್ಗಾ ತುಂಬಾ ಹೋಗ್ಬಿಡುತ್ತೆ. ಅದಕ್ಕೆ ಸಿ ಸಿ ರೋಡ್ಗೆ ಕನಿಷ್ಠ ಒಂದು ಎಪ್ಪತ್ತೆಂಬತ್ತು ಲಕ್ಷ, ಕಾಂಕ್ರೀಟ್ ರೋಡ್ ಎಪ್ಪತ್ತೆಂಬತ್ತು ಲಕ್ಷ ಬೇಕು.
ಕಾಂಕ್ರೀಟ್ ಹಾಕ್ತೀವಿ,
ಅದಕ್ಕೂ ಶೀಘ್ರದಲ್ಲಿ ನಾವು ಅದಕ್ಕೂ ಟೆಂಡರ್ ಕರೆದು ನಾವು ಸ್ಟಾರ್ಟ್ ಮಾಡ್ತೀವಿ.
ಟೆಂಡರ್ ಕರೆದು ಮಾಡ್ತೀವಿ. ಮಳಿಗೆಗೆ ಗೌರ್ಮೆಂಟ್ ಇಂದ ಡೆಮೊಲಿಷನ್ ಮಾಡಕ್ಕೆ ಪರ್ಮಿಷನ್ ಸಿಕ್ಕಿದೆ.
ಡೆಮಾಲಿಷ್ ಆರ್ಡರ್ ಬಂದೈತೆ ನಮ್ಗೆ.
ಡೆಮೊಲಿಷನ್ ಮಾಡಿ ಒಂದು ಒಳ್ಳೆ ಬಿಲ್ಡಿಂಗ್ ಅನ್ನು ಕಟ್ತೀವಿ ನಾವು.
ಸುಂದರವಾದ ಒಂದು ಇದು ಕೊಡ್ತೀವಿ ಬಿಲ್ಡಿಂಗ್.
ಬಿಲ್ಡಿಂಗ್.
ಆಮೇಲೆ I B circle ಅಲ್ಲಿ ಟ್ರಾಫಿಕ್ ಸಿಗ್ನಲ್ಸ್ ಮತ್ತೆ ಈ ಆಸ್ಪತ್ರೆ ಸಿಗ್ನಲ್ಸ್ ಎಲ್ಲ ಬೇಕಾಗುತ್ತೆ ಸರ್.
ಬೇಕಾಗುತ್ತೆ.
ತುಂಬಾ ಆಕ್ಸಿಡೆಂಟ್ಸ್ ಆಗ್ತಿದೆ, ಅದ್ರ ಬಗ್ಗೆ ಹೇಳಿ.
ಅದು ಟೆಂಡರ್ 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 ಕರೆದಿದ್ದಾರೆ ಈಗ ಡಿ ಡಿ ಸಿ ನವರತ್ನ.
ಟೆಂಡರ್ ಕರೆದಿದ್ದೀವಿ, ಅದ್ ಮಾಡ್ತೀವಿ ಅದು. ಆಮೇಲೆ ಕ್ಯಾಮ್ರಾಸು, ನಗರ ಕ್ಯಾಮ್ರಾಸ್ ಐತೆ. ಹೋಲ್ ಸಿರಾ ಸಿರಾ ನಗರಕ್ಕೆ ಎಲ್ಲಿ ಎಸೆನ್ಷಿಯಲ್ ಐತೆ ಎಲ್ಲಾ ಕಡೆ ನಾವು ಸಿ ಸಿ ಕ್ಯಾಮ್ರಾ.
ಎಷ್ಟು ಬಡ ಫಲಾನುಭವಿಗಳಿಗೆ?
ನಲವತ್ಮೂರು ಜನ ಇದ್ದಾರೆ ಪರ್ಮನೆಂಟ್. ಸರ್ಕಾರದ ನಿರ್ದೇಶನದಂತೆ ಕಾಯಂ ಪೌರ ಕಾರ್ಮಿಕ ಪೌರ ಕಾರ್ಮಿಕರಿಗೆ ಮಾತ್ರ ನಿವೇಶನ ಒದಗಿಸೋಕೆ ಇದೆ. ಇನ್ನು ಹನ್ನ ಹನ್ನೆರಡು ಜನ ನೇರ ಪಾವತಿಯಲ್ಲಿದ್ದಾರೆ. ನೇರ ಪಾವತಿಯವರು ಪರ್ಮನೆಂಟ್ ಆದ ತಕ್ಷಣ ಅವ್ರಿಗೆ ಕೊಡ್ತಾರೆ.
ಅಂಬೇಡ್ಕರ್ ಕಾಲೋನಿಯಲ್ಲಿ ಎಷ್ಟು ಜನಕ್ಕೆ ಮಾಡಲಾಗಿದೆ ಅಂಬೇಡ್ಕರ್ ನಗರದಲ್ಲಿ?
ಜನ ಈಗ ಹಕ್ಕುಪತ್ರನ
ಅಂಬೇಡ್ಕರ್ ಕಾಲೋನಿಗೆ ಅಪ್ಪತ್ತ ಅರವತ್ಮೂರು ಜನ.
ಪತ್ರ ಕೊಡ್ತೀವಿ.
ತೊಂಬತ್ತು ಜನಕ್ಕೆ ಸ್ಯಾಂಕ್ಷನ್ ಆಗಿದೆ.
ತೊಂಬತ್ತಾ? ಹಾ.
ತೊಂಬತ್ತು ಜನದಲ್ಲಿ ಎಪ್ಪತ್ತೆಂಟು ಜನ ಮಾತ್ರ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಇನ್ನು ಹನ್ನೆರಡು ಜನ ಅವ್ರು ಬಂದಿಲ್ಲ, ರಿಜಿಸ್ಟ್ರೇಷನ್ ಮಾಡ್ಸಕ್ ಬಂದಿಲ್ಲ ಅವ್ರಿಗೆ. ಅಷ್ಟು ಜನಕ್ಕೂ ಕೊಡ್ತೀವಿ ನಾವು.
ಇವತ್ತು ವಿಶೇಷವಾಗಿ ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಾನು ನಮ್ಮ ಮತ್ತೆ ನಮ್ಮ ಅಧ್ಯಕ್ಷರು ಒಂದು ಪದಗ್ರಹಣ ಅಧಿಕಾರ ಸ್ವೀಕರಿಸಿದ್ದೀವಿ. ಇವತ್ತೆಲ್ಲ ಪೌರ ಕಾರ್ಮಿಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅವ್ರ ದಿನಾಚರಣೆ ಪ್ರಯುಕ್ತ. ಅದೇ ರೀತಿ ಏನು ತಾವೆಲ್ಲ ಬಂದಿದ್ದೀರ, ಮಾಧ್ಯಮದವರು, ಜನಪ್ರತಿನಿಧಿಗಳೆಲ್ಲ ಬಂದಿದ್ದೀರಾ, ನಿಮ್ಮ ಸಲಹೆ ಭಾಳ ಅತ್ಯಂತ ಸೂಕ್ಷ್ಮವಾಗಿದೆ ಮತ್ತು ಭಾಳ ಅರ್ಥಗರ್ಭಿತವಾಗಿದೆ. ಇವನ್ನೆಲ್ಲ ನಾವು ನೋಟ್ ಮಾಡ್ಕೊಂತೀವಿ. ನೀವು ಕೇಳಿದಂಥ ಪ್ರಶ್ನೆಗೆ ಅತಿ ಶೀಘ್ರದಲ್ಲಿ ಆ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ. ನೀವು ನಿರೀಕ್ಷೆ ಮಾಡ್ಬೋದು, ಅಧ್ಯಕ್ಷರು ಭಾಳ ಆಕ್ಟಿವ್ ಇದ್ದಾವೆ. ಯಾಕಂದ್ರೆ ಇವತ್ತು ಚೇಂಬರಿಗೆ ಬಂದಿರ್ಬೋದು ನಾವು, ಅಧ್ಯಕ್ಷ ಆದಾಗ್ಲಿಂದಲೇ ಅವ್ರ ಕೆಲಸ ಶುರು ಮಾಡಿದ್ದಾರೆ. ನೀವು ನೋಡಿದ್ರೆ ಮಾಧ್ಯಮದಲ್ಲಿ ನೋಡಿದ್ರೆ ಈಗ ಪ್ರಾರಂಭ ಆಗಿದೆ. ನಿಮ್ಮೆಲ್ಲ ಸಲಹೆ ಸಹಕಾರ ಪಡೆದು ಮುಂದಿನ ದಿನಗಳಲ್ಲಿ ಶಿರಾನಗರನ ಮಾದರಿ ನಗರವನ್ನಾಗಿ ಮಾಡ್ತೀವಿ. ಎರಡು ಮಾತು.